ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ Aradyam ಚಾನೆಲ್ ವೀಕ್ಷಕರೆಲ್ಲರಿಗೂ vibha shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ, ಏನು ನಮ್ಮ ಗ್ರಹಗಳ ಒಂದು ಸ್ಥಾನಮಾನಗಳ ಮೇಲೆ 12 ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲಾನುಫಲಗಳಿದೆ ನೋಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವು ಮುಂದೆ ಬರುವಂಥ ಎಲ್ಲ ಒಂದು ಏನು ಇನ್ಫಾರ್ಮೇಷನ್ನ ನೋಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ ಈ ಮೂಲಕ. ಇದು ವಿಶ್ವವಸು ಸಂವತ್ಸರ ದಕ್ಷಿಣಾಯಣ, ಹಾಗೆ ಈ ಅಶ್ವಿಜ ಮಾಸ ಮತ್ತು ಕಾರ್ತಿಕ ಮಾಸ ಎರಡೂ ಈ ತಿಂಗಳಲ್ಲಿ ಬರ್ತಾ ಇದೆ. ಹಾಗೆ ಈ ತಿಂಗಳಲ್ಲಿ ನಾವು ದೀಪಾವಳಿ ಹಬ್ಬನ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಹಾಗೆ ಗ್ರಹಗಳ ಸ್ಥಾನನ ನೋಡೋದಾದರೆ ಫಸ್ಟ್ ಗ್ರಹಗಳ ಬದಲಾವಣೆನ ನೋಡ್ಕೊಳ್ಳೋಣ. ಇದೇ ತಿಂಗಳು 3ನೇ ತಾರೀಕು ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಆದರೆ ಬುಧ ಎರಡು ಬಾರಿ ತನ್ನ ಏನು ಸ್ಥಾನನ ಬದಲಾವಣೆ ಮಾಡ್ತಾ ಇದೆ. ಹಾಗೆ ಇದೇ ತಿಂಗಳ 24ನೇ ತಾರೀಕು ಬುಧ ಗ್ರಹ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ತನ್ನ ಸ್ಥಾನನ ಬದಲಾವಣೆ ಮಾಡ್ತಿದೆ. ಹಾಗೆ 9ನೇ ತಾರೀಕು ಶುಕ್ರ ಗ್ರಹವು ಸಿಂಹ ರಾಶಿಯಿಂದ ತನ್ನ ನೀಚ ರಾಶಿಯಾದಂಥ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಿದೆ. ಹಾಗೆ ಇದೇ ತಿಂಗಳ 17ನೇ ತಾರೀಕು ಸೂರ್ಯಗ್ರಹವು ಕನ್ಯಾ ರಾಶಿಯಿಂದ ನೀಚ ರಾಶಿಯಾದಂಥ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ 19ನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಗುರುಗ್ರಹ ಯಾವ್ದಾನ ಒಂದು ರಾಶಿಗೆ ಪ್ರವೇಶ ಮಾಡಿದ್ರೆ ಒಂದು ವರ್ಷ ಇರುತ್ತಲ್ವ, ಆದರೆ ಗುರುಗ್ರಹ ಈ ಸತಿ ಏನು ಒಂದು ಟ್ವಿಸ್ಟನ್ನ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. 22 ದಿನಗಳ ಕಾಲ ಏನು ಏನು ಕರ್ಕಾಟಕ ರಾಶಿನಲ್ಲಿದ್ದು ಮತ್ತೆ ಅದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಇದರಿಂದ ಗ್ರಹಗಳ ಮೇಲೆ ಒಂದು ದ್ವಾದಶ ರಾಶಿಗಳ ಮೇಲೆ ಕೆಲವು ಬದಲಾವಣೆಗಳು ಖಂಡಿತವಾಗ್ಲೂ ಆಗುತ್ತೆ. ಅದರದ್ದೇ ಒಂದು ಸಪ್ರೇಟ್ ವಿಡಿಯೋನ ಮಾಡಿ ನಾನು ನಿಮಗೆ ಅದನ್ನು ಮತ್ತೆ ಅಪ್ಲೋಡ್ ಮಾಡ್ತೀವಿ. ಹಾಗಿದ್ರೆ ಬನ್ನಿ, ಗ್ರಹಗಳ ಒಂದು ಈ ಸ್ಥಾನ ಬದಲಾವಣೆಗಳಿಂದ ಏನೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಇನ್ನೊಂದೇನು ಅಂತಂದರೆ, ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಿಮ್ಮ ರಾಶಿದು rashi bhavishya ಎಲ್ಲ ಹೇಳಾಗಾದ್ಮೇಲೆ ನಿಮಗೆ ಒಂದು ಸ್ಮಾಲ್ ಟಿಪ್ಸ್ನ ನಾನು ಕೊಡ್ತಾ ಇದ್ದೀನಿ. ಅದನ್ನು ನೀವು ಇದೇ ರಾಶಿಯವರು ನಕ್ಷತ್ರದವರು ಅಳವಡಿಸ್ಕೊಬೇಕು ಅಂತಿಲ್ಲ, ಜೀವನ ಪರ್ಯಂತ ನಾನು ಹೇಳ್ಕೊಡೋಂಥ ಒಂದು ಸ್ಮಾಲ್ ಟಿಪ್ಸ್ನ ನೀವು ಅಳವಡಿಸ್ಕೊತಾ ಹೋಗ್ಬೋದು. ಕರ್ಕಾಟಕ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ಗುರುವಿನ ಸಂಚಾರ ಆಗೋ ತನಕನೂ ಸ್ವಲ್ಪ ನಿಮಗೆ ಇಷ್ಟು ದಿವಸ ಏನು 12ನೇ ಮನೆಯಲ್ಲಿ ಗುರು ಕುತ್ಕೊಂಡಿರೋದ್ರಿಂದ ಸ್ವಲ್ಪ ನೆಗೆಟಿವಿಟಿ ಆಗ್ತಾಯಿತ್ತು. ಗುರು ನಿಮ್ಮ ರಾಶಿಗೆ ಬರೋದ್ರಿಂದ ಸ್ವಲ್ಪ ನಿಮಗೆ ಒಂದು ಹಣಕಾಸಿನ ಅಭಿವೃದ್ಧಿ ಆಗೋದಾಗಿರ್ಬೋದು, ಅಥವಾ ಸಾಂಸಾರಿಕ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಬರುವಂಥದ್ದಾಗಿರ್ಬೋದು, ಈ ರೀತಿ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ಜನ್ಮಗುರು ನರೋ ದುಃಖಂ ಅಂತ ಹೇಳ್ತಾರೆ. ಆದರೆ ನಿಮಗೆ ಗುರು ಅಷ್ಟೊಂದು ತೊಂದರೆ ಕೊಡದೆ ಹೋದರೂ ಕೂಡ ಒಂದು ಒಳ್ಳೆ ಪರಿಣಾಮನ ಕೊಡ್ತಾನೆ. ಯಾಕೆ ಅಂತಂದರೆ ಗುರು ಆ ರಾಶಿನಲ್ಲಿ ಬಂದು ನಿಮ್ಮ ರಾಶಿನಲ್ಲಿ ಬಂದು ಉಚ್ಚವಾಗಿರ್ತಾನೆ. ಅದರಿಂದ ನಿಮಗೆ ಒಂದು ಒಳ್ಳೆ ಫಲಗಳನ್ನೇ ಕೊಡ್ತಾ ಇದ್ದಾನೆ. ಸೊ ಈ ತಿಂಗಳಲ್ಲಿ ನಿಮಗೆ ಬರ್ತಾ ಇರ್ತವಂಥ ಒಂದು ಧನಲಾಭ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ. ಅದನ್ನು ನೀವು ಉಳಿತಾಯ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಒಂದು ಒಳ್ಳೆ ಟೈಮ್ ಬಂದಾಗ ಅದನ್ನು ನೀವು ಕಾಪಾಡ್ಕೊಂಡು ಹೋಗ್ಬಿಡ್ಬೇಕು. ಸೊ ಆ ಟೈಮು ನೀವು ಯಾಮಾರ್ಬಿಟ್ರೆ ಏನಾಗ್ಬಿಡುತ್ತೆ, ಮತ್ತೆ ನಿಮಗೆ ಅದರಿಂದ ಒಂದು ದುಷ್ಪರಿಣಾಮಗಳಾಗುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ದಿನಗಳು ಮಾತ್ರ ನಿಮ್ಮ ರಾಶಿನಲ್ಲಿ ಏನು ಗುರುಗ್ರಹ ಬಂದು ಕುತ್ಕೊತಾ ಇದ್ದಾನೆ. ಹಾಗಾಗಿ ಆ ಸಮಯನ ನೀವು ಸದುಪಯೋಗ ಪಡಿಸ್ಕೋಬೇಕು. ಯಾರೆಲ್ಲ ಮದುವೆ ಹುಡುಕಾಟದಲ್ಲಿದ್ದೀರಾ ಅಥವಾ ಮದುವೆ ಈಗ ಸೆಟ್ ಆಗ್ತಾ ಇದೆ ಅಂತ ಅನ್ನೋರು ಅವ್ರಿಗೆಲ್ಲ ಕೂಡ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಸಮಯಗಳಲ್ಲಿ ಮದುವೆ ಮಾತುಕತೆ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಗಂಡು ಹೆಣ್ಣು ಹುಡ್ಕೋದಾಗಿರ್ಬೋದು, ಅಥವಾ ಮದುವೆ ಆಗೋದು ಕೂಡ ಒಂದು ಗುರುಬಲ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಮದುವೆ ಮಾತುಕತೆಗಳೆಲ್ಲ ಮಾಡ್ಕೋಬಹುದು. ಇನ್ನು ಸೂರ್ಯ ನಿಮ್ಮ ಮೂರನೇ ಮನೆಯಲ್ಲಿ ಇರೋವರೆಗೂ ಕೂಡ ನಿಮಗೆ ಏನು ನಿಮ್ಮ ಮೇಲಧಿಕಾರಿಗಳಿಂದ ಒಂದು ಒಳ್ಳೆ ಪ್ರಶಂಸೆ ಬರ್ತಾ ಇರುತ್ತೆ. ಅವ್ರ ಜೊತೆ ನಿಮಗೆ ಒಂದು ಮಾತುಕತೆ, ಒಂದು ರ್ಯಾಪೋ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೂರ್ಯನ ಬದಲಾವಣೆಯ ನಂತರ ಸ್ವಲ್ಪ ನಿಮ್ಮ ಮಾತು ಸ್ವಲ್ಪ ಒರಟಾಗುತ್ತೆ, ಅಥವಾ ಅವ್ರು ನಿಮಗೆ ಟಾರ್ಚರ್ ಕೊಡುವಂಥದ್ದು, ಈ ರೀತಿ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಬರೋಕ್ಕೆ ಚಾನ್ಸಸ್ ಜಾಸ್ತಿನೇ ಇದೆ. ಹಾಗೆ ನಿಮ್ಮ ಕುಟುಂಬ ಸ್ಥಾನದಲ್ಲಿ ಕುಜಗ್ರಹ ಕೂತಿರೋದ್ರಿಂದ ಮನೆಯಲ್ಲಿ ಸ್ವಲ್ಪ ನೀವು ಸ್ವಲ್ಪ ಏನು ಮಾತಿನ ಮೇಲೆ ಹಿಡ್ತಾ ಇಲ್ದಂಗೆ ಮಾತಾಡೋದು, ಅದರಿಂದ ಕೆಲವೊಂದು ನೆಗೆಟಿವಿಟಿ ಆಗುವಂಥದ್ದು. ಸೊ ಹಾಗಾಗಿ ಮಾತಿನ ಕಡೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಹೆಂಗಂದ್ರಂಗೆ ಮಾತಾಡ್ಬಿಡೋದು, ನಿಮಗೆ ಒಂದು ಅಡೆತಡೆ ಇಲ್ದಂಗೆ ಯಾರೋ ಏನೋ ಅಂದರು ದಿಢೀರಂತ ಅವ್ರು ದೊಡ್ಡವರು ಚಿಕ್ಕವರು ಅಂತ ನೋಡ್ದಿರ ಏನೋ ಒಂದು ಹೇಳ್ಬಿಡೋದು. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಅದೊಂದು ಸ್ವಲ್ಪ ನೀವು ನೋಡ್ಕೊಂಡ್ಬಿಟ್ರೆ ನಿಮಗೆ ಏನು ಮಾತಿಂದಲೇ ಜಗಳಗಳು ಬರೋದಲ್ವಾ. ಸೊ ಹಾಗಾಗಿ ಮಾತನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ಬರುವಂಥ ದೊಡ್ಡ ದೊಡ್ಡ ಅನಾಹುತನೇ ನೀವು ತಪ್ಪಿಸ್ಬೋದು. ಹಾಗಾಗಿ ಇದು ತುಂಬ ಒಂದು ಒಳ್ಳೆಯ ಒಂದು ವಿಷಯ ಅಂತ ಹೇಳ್ಬೋದು. ಹಾಗೆ ಮತ್ತು ವಿದ್ಯಾರ್ಥಿಗಳು ಯಾರೆಲ್ಲ ಕಟಕ ರಾಶಿಯ ವಿದ್ಯಾರ್ಥಿಗಳಿದ್ದೀರಾ ಅವ್ರಿಗೆಲ್ಲ ಕೂಡ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಈ ಟೈಮನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಅಂದರೆ ನಿಮ್ಮ ಎಜುಕೇಷನಲ್ಲಿ ಒಂದು ಒಳ್ಳೆ ರಿಸಲ್ಟ್ ತೊಗೊಳ್ಳೋಂಥ ಒಂದು ಟೈಮ್. ಸ್ವಲ್ಪ ನೀವು ಪರಿಶ್ರಮ ಪಡಬೇಕಾಗತ್ತೆ. ಅಂದರೆ ಏನು ಓದ್ದಿರ ನಾನು ಎಕ್ಸಾಮಲ್ಲಿ ಪಾಸ್ ಆಗಿಬಿಡ್ಬೇಕು ಅಂತ ಯೋಚನೆ ಮಾಡಬೇಡಿ. ಸ್ವಲ್ಪ ಪ್ರಯತ್ನ ಪಟ್ಟರು ಕೂಡ ಒಂದು ಗುಡ್ ರಿಸಲ್ಟ್ನ ನೀವು ಈ ರೀತಿ ತೊಗೋಬೋದು. ಇನ್ನು ಬೇರೆ ಗ್ರಹಗಳ ಸ್ಥಾನಮಾನ ಅಂತ ನೋಡೋಕ್ಕೋದ್ರೆ ನಿಮ್ಮ ಆರೋಗ್ಯದ ಕಡೆ ಮಾತ್ರ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ನಿಮ್ಮ ಹೆಲ್ತ್ ಇಶ್ಯೂಸು ಸ್ವಲ್ಪ ಏನು ಗುಪ್ತವಾಗಿರುವಂಥ ಕೆಲವು ಕಾಯಿಲೆಗಳು ಬರುವಂಥದ್ದಾಗಿರ್ಬೋದು, ಅಥವಾ ಗುಪ್ತ ಅಂಗಗಳ ಕಾಯಿಲೆಗಳು ಬರುವಂಥದ್ದಾಗಿರ್ಬೋದು, ಅದನ್ನೆಲ್ಲ ಒಂದು ಸ್ವಲ್ಪ ನೀವು ಗಮನ ಕೊಡಬೇಕಾಗಿ ಬರುತ್ತೆ. ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಏನೇ ಆ ಥರ ಸಮಸ್ಯೆಗಳಿದ್ರೂ ಅದನ್ನು ಮೊದಲು ವೈದ್ಯರ ಹತ್ರ ತೋರಿಸಿ ಅದ್ರದ್ದು ಸಲಹೆ ತಗೊಳ್ಳೋದ್ರಿಂದ ಬರುವಂಥ ಒಂದು ದೊಡ್ಡ ದೊಡ್ಡ ಅನಾಹುತನ ನೀವು ತಪ್ಪಿಸ್ಬೋದು. ಸೊ ಕಟಕ ರಾಶಿಯವರಿಗೆ ಈ ತಿಂಗಳು ಏನು ಆಗ್ತಿದ್ದಂಥ ಮೊದಲೇ ಇದ್ದಂಥ ಒಂದು ನೋವುಗಳಿಂದ ಸ್ವಲ್ಪನಾದರೂ ಉಸಿರಾಡ್ಬೋದು, ಸ್ವಲ್ಪನಾದರೂ ಒಂದಷ್ಟು ದಿವಸ ರಿಲ್ಯಾಕ್ಸೇಷನ್ ತಗೊಳ್ಳೋವಂಥ ಒಂದು ದಿನ ಅಂತಲೇ ಹೇಳ್ಬೋದು. ನಿಮಗೆಲ್ಲ ನಾನು ಆಗಲೇ ಹೇಳಿದ್ದೆ ಕೊನೆಯಲ್ಲಿ ಒಂದು ಸ್ಮಾಲ್ ಟಿಪ್ಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅದು ನಿಮಗೆ ಏನು ಉಪಯೋಗ ಆಗುತ್ತೆ ಅಂತಂದರೆ, ಎಲ್ಲರಿಗೂ ಕೂಡ ಏನು ಸಮಸ್ಯೆ ಅಂದರೆ ದುಡ್ಡಿಂದೇ ಸಮಸ್ಯೆ. ಅಯ್ಯೋ ನಾನು ಎಷ್ಟು ಸಂಪಾದನೆ ಮಾಡಿದ್ರು ದುಡ್ಡು ಉಳ್ಸೋಕ್ಕಾಗ್ತಿಲ್ಲ, ಅಥವಾ ನಾನು ನಿರೀಕ್ಷೆ ಮಾಡಿದಷ್ಟು ದುಡ್ಡು ನನಗೆ ಬರ್ತಾ ಇಲ್ಲ, ಏನು ಮಾಡಿದ್ರು ದುಡ್ಡು ನನ್ನ ಹತ್ರ ನಿಲ್ತಿಲ್ಲ, ಅಥವಾ ಎಷ್ಟು ದುಡ್ಡು ಬಂದರೂ ಸಾಕಾಗಲ್ಲ ಅನ್ನೋದು ಕೂಡ ಇರುತ್ತೆ ಅಲ್ವಾ. ದುಡ್ಡು ಯಾರಿಗೆ ಬೇಡ ಹೇಳಿ. ಹಾಗಾಗಿ ದುಡ್ಡನ್ನ ನಾವು ಒಲಿಸ್ಕೊಬೇಕು, ನಮಗೆ ದುಡ್ಡು ಅಟ್ರ್ಯಾಕ್ಟ್ ಆಗಬೇಕು, ನಾವು ಕೂಡ ಮನಿ ಮ್ಯಾಗ್ನೆಟ್ ಆಗಬೇಕು ಅಂದರೆ ಏನು ಮಾಡ್ಕೊಬೋದು, ಸರಳವಾದ ಉಪಾಯನ ನಾನು ಇವತ್ತು ಹೇಳ್ಕೊಡ್ತೀನಿ. ಪ್ರತಿ ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲಿ, ಅಥವಾ ಪ್ರತಿದಿನವೂ ಕೂಡ ಅಷ್ಟೇ, ಪ್ರತಿದಿನವೂ ಕೂಡ ಶುಕ್ರ ಹೋರ ಬರುತ್ತೆ. ಅಂದರೆ ಎರಡು ಟೈಮಲ್ಲಿ ಬರುತ್ತೆ. ಶುಕ್ರವಾರದ ದಿವಸ ಮಾತ್ರ ಅರ್ಲಿ ಮಾರ್ನಿಂಗೇ ಶುಕ್ರ ಹೋರ ಬರುತ್ತೆ. ಸೊ ನೀವು ನಿಮ್ಮ ಏನು ಮೊಬೈಲ್ನಲ್ಲಿ ಒಂದು ಆ್ಯಪಲ್ಲಿ ಹಾಕ್ಕೊಂಡು ನೋಡ್ಕೋಬೋದು, ಅಥವಾ ಯಾವುದಾದ್ರೂ ರೀತಿಯಲ್ಲಿ ತಿಳ್ಕೊಳ್ಳಿ ಶುಕ್ರ ಹೋರ ಯಾವಾಗ ಬರ್ತಾ ಇದೆ ಅಂತ ಒಂದು ಟೈಮಿಂಗ್ಸ್ನ ನೋಡ್ಕೊಳ್ಳಿ. ಆ ಟೈಮಿಂಗ್ಸಲ್ಲಿ ಏನು ಮಾಡಬೇಕು ಅಂದರೆ ನೀವು ಸೆಂಟನ್ನ ಯೂಸ್ ಮಾಡೋದು, ಅಂದರೆ ಏನು ಸುಗಂಧ ದ್ರವ್ಯನ ಈ ಒಂದು ಏನು ಈ ಶುಕ್ರ ಪರ್ವ ಬರುತ್ತಲ್ಲ, ಶುಕ್ರ ಪರ್ವದಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮತ್ತು ಈ ಕೈಗೆ ಅಂದರೆ ಎಡಗೈಗೆ ಮತ್ತು ಬಲಗೈಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಎರಡೂ ಕೈಗೆ ಅಪ್ಲೈ ಮಾಡಿಕೊಂಡು ಈ ರೀತಿ ಸ್ವಲ್ಪ ರಬ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಡಾಟು, ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಇಟ್ಕೊಳ್ಳೋದ್ರಿಂದ, ಹಾಗೆ ನಿಮ್ಮ ಪರ್ಸಲ್ಲಿ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಅದು ಇದು ಚೀಟಿಗಳು ಏನೇನೋ ಇಟ್ಕೊಂಡಿರ್ತಾರೆ. ಆ ರೀತಿ ಎಲ್ಲ ಕಸ ಕಡ್ಡಿ ಎಲ್ಲ ಇಟ್ಕೋಬಾರ್ದು. ಪರ್ಸ್ನ ತುಂಬ ನೀಟಾಗಿ ಇಟ್ಕೋಬೇಕು. ಅಂದರೆ ಮಹಾಲಕ್ಷ್ಮಿ ಇರುವಂಥ ಜಾಗ ಅಲ್ವಾ ಅದು. ಸೊ ಅದರೊಳಗಡೆ ಬರೀ ದುಡ್ಡನ್ನು ಮಾತ್ರ ಇಡಬೇಕು. ಅದರೊಳಗಡೆ ಇನ್ನೂ ಕೆಲವು ವಸ್ತುಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ ಏನೇನು ಇಟ್ಕೋಬೇಕು ಅಂತ. ಮತ್ತು ಅದಕ್ಕೆ ನೀವು ಸ್ವಲ್ಪ ಏನು ಸೆಂಟನ್ನು ಸ್ಪ್ರೇ ಮಾಡ್ಕೋಬೇಕು. ಹಾಗೆ ನೀವು ದುಡ್ಡಿಡೋವಂಥ ಜಾಗ ಏನು ನಿಮ್ಮ ಮನೆಯ ಕಬೋರ್ಡಲ್ಲಿ ಯಾವ ಜಾಗದಲ್ಲಿ ದುಡ್ಡು ಇಡ್ತೀರೋ ಆ ಜಾಗಕ್ಕೂ ಅಷ್ಟೇ ಸೆಂಟನ್ನ ಸ್ಪ್ರೇ ಮಾಡೋದು. ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ಬೇಕು ಹೇಳಿ? ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲೇ ನೀವು ಆ ಸೆಂಟನ್ನ ಸ್ಪ್ರೇ ಮಾಡ್ಕೋಬೇಕು. ಆದರೆ ಕೈಗೆ ಮಾತ್ರ ಪ್ರತಿದಿನ ನೀವು ಶುಕ್ರ ಹೋರದಲ್ಲಿ ಹಚ್ಕೋಬಹುದು. ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಮನಿ ಅಟ್ರಾಕ್ಟ್ ಆಗುತ್ತೆ. ನೀವು ಇವಾಗ ಏನೋ ಒಂದು ದಿನ 1,000 ರೂಪಾಯಿ ದುಡಿತಾ ಇದ್ದೀರಾ ಅಂತಂದರೆ ನಿಮಗೊಂದು 500 ರೂಪಾಯಿನೋ ಒಂದು 100 ರೂಪಾಯಿನೋ ಎಕ್ಸ್ಟ್ರಾ ಬರುವಂಥದ್ದು, ಬಂದಿದ್ದ ದುಡ್ಡು ಉಳಿತಾಯ ಆಗುವಂಥದ್ದು. ಮಹಾಲಕ್ಷ್ಮಿಗೂ ಖುಷಿ ಆಗಬೇಕಲ್ವಾ? ಇವಾಗ ನೋಡಿ, ನೀವು ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗ್ತೀರಾ, ಆ ಜಾಗದಲ್ಲಿ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತಂದರೆ ನಿಮ್ಗೆ ಏನೇ ಅರ್ಜೆಂಟ್ ಕೆಲಸ ಇದ್ದರೂ ಕೂಡ ಇನ್ನೊಂದು 10 ನಿಮಿಷ ಕೂತ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿದೆ ವಾತಾವರಣ, ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇದೆ ಅಂತ ಅನ್ಕೊತೀವಿ. ಆದರೆ ಯಾವುದಾದ್ರೂ ಒಂದು ಗಲೀಜು ಜಾಗದಲ್ಲಿ ಹೋಗ್ಬಿಟ್ಟು ಅಲ್ಲಿ ತುಂಬ ಕೆಟ್ಟ ವಾಸನೆ ಬರ್ತಾ ಇದೆ ಅಂತಂದರೆ ನೀವೇನು ಮಾಡ್ಕೊತೀರಾ? ಒಂದು ಸೆಕೆಂಡ್ ಕೂಡ ನಿಮ್ಗೆ ಅಲ್ಲಿ ಇರೋಕ್ಕಾಗಲ್ಲ. ಇನ್ನು ದುಡ್ಡು ಮಾತ್ರ ನಿಂತ್ಕೊಂಡ್ರೆ ಹೆಂಗೆ ನಿಂತ್ಕೊಳ್ಳುತ್ತೆ? ಕೆಲವರಂತೂ ಪರ್ಸ್ ಅರ್ಧೋಗ್ಬಿಟ್ಟಿರುತ್ತೆ, ಏನೇನೋ ಇಟ್ಕೊಂಡಿರ್ತಾರೆ. ದಯವಿಟ್ಟು ಆ ರೀತಿ ಇದ್ದರೆ ದಯವಿಟ್ಟು ಬಿಸಾಕ್ಬಿಡಿ ಅಂತಲೇ ಹೇಳ್ತೀನಿ. ಚೆನ್ನಾಗಿ ನೀಟಾಗಿರುವಂಥ ಒಂದು ಪರ್ಸ್ನ ಇಟ್ಕೊಳ್ಳಿ. ಅದು ಪರ್ಸು ಕೂಡ ನೀವು ಯೆಲ್ಲೋ ಕಲರ್ ಪೌಚ್ನೇ ಯೂಸ್ ಮಾಡಬೇಕಾಗಿ ಬರುತ್ತೆ. ನೀವು ಬೀರುನಲ್ಲಿ ದುಡ್ಡಿಟ್ಟರು ಅಷ್ಟೇ ಒಂದು ಎಲ್ಲೋ ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ದುಡ್ಡಿಡಬೇಕಾಗಿ ಬರುತ್ತೆ. ಅದರಿಂದ ನಿಮಗೆ ಒಂದು ಒಳ್ಳೆ ಧನಾಗಮ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಮಾಡ್ತೀರಾ ಅಂತ ನಾನು ಭಾವಿಸ್ತಿದ್ದೀನಿ. ಈ ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ಮಾಡಿ, ಹಾಗೆ ನೀವು ಏನು ನಂತರ ನವೆಂಬರ್ ತಿಂಗಳಲ್ಲಿ ನನಗೆ ನೀವು ಇದನ್ನು ಕಮೆಂಟ್ ಮಾಡಿ, ನಿಮಗೆ ಇದನ್ನೆಲ್ಲ ಪರಿಹಾರ ಮಾಡ್ಕೊಂಡಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತು, ಅದರಿಂದ ನಿಮ್ಗೆ ಏನಾದರೂ ಲಾಭ ಆಗಿದೆಯಾ ಅನ್ನೋದ್ರ ಬಗ್ಗೆ ನನಗೆ ಒಂದು ಕಮೆಂಟ್ ಹಾಕಿ. ಸೊ ನೀವೇನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತ ನೋಡ್ಕೊಳ್ಳೋದಾದರೆ, ಈ ತಿಂಗಳಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದು ಅಥವಾ ಮನೆಯಲ್ಲೇ ಕುತ್ಕೊಂಡು ಕುಜಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಬರುವಂಥ ನೆಗೆಟಿವಿಟಿನ ನೀವು ತಪ್ಪಿಸ್ಕೊಬೋದು. ಹಾಗೆ ನೀವೇನು ಮಾಡಬೇಕು ಅಂದರೆ, ಆಲದ ಮರ, ನಿಮಗೆಲ್ಲಾದರೂ ಆಲದ ಮರ ಕಾಣಿಸ್ತು ಅಂತಂದರೆ ಆಲದ ಮರಕ್ಕೆ ನೀವೇನು ಪ್ರತಿದಿನ ಆಲದ ಮರ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೆ ಯಾವಾಗಾದ್ರೂ ಒಂದು ಸತಿ ಎರಡು ಸತಿ ನೀವು ಯಾವಾಗಾದರೂ ಆಲದ ಮರ ನೋಡ್ತೀರಾ ಅಂತಂದರೆ ಅದಕ್ಕೆ ಸ್ವಲ್ಪ ಒಂದು ಹಸಿ ಹಾಲನ್ನ ಹಾಕೋದ್ರಿಂದ ಕೂಡ ಬರುವಂಥ ನೆಗೆಟಿವಿಟಿನ ನೀವು ತಪ್ಪಿಸ್ಕೊಬಹುದು. ಈಗ ಹೇಳಿದ ಎಲ್ಲ ಭವಿಷ್ಯವು ಸಾಮಾನ್ಯ ಭವಿಷ್ಯವಾಗಿದ್ದು ವೈಯಕ್ತಿಕ ಜಾತಕನ ಒಮ್ಮೆ ನೀವು ಪರಿಶೀಲಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ಅಂತಂದರೆ ನಿಮ್ಮ ಲಗ್ನನೇ ಬೇರೆ ಆಗಿರುತ್ತೆ, ನಕ್ಷತ್ರ ಬೇರೆ ಆಗಿರುತ್ತೆ. ನಾವು ರಾಶಿಗೆ ಅನುಗುಣವಾಗಿ ಏನು ಗ್ರಹಗಳ ಒಂದು ಬದಲಾವಣೆ ಮೇಲೆ ನಾವು ಏನು ಅದ್ರ ಫಲಾಫಲಗಳನ್ನ ಹೇಳ್ತಾ ಇದ್ದೀವಿ. ಕೆಲವರೆಲ್ಲ ಏನಂದರೆ, ನೀವೇನೋ ಹೇಳ್ತಾ ಇದ್ದೀರಾ, ನಮ್ಮ ರಾಶಿಗೆ ಇದು ಯಾವುದು ಆಗೇ ಇಲ್ಲ, ಯಾವ ಧನಾಗಮನೂ ಆಗಿಲ್ಲ, ಅಥವಾ ನಮ್ಗೆ ಯಾವುದು ಲಾಸ್ ಆಗಿಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ ಆ ರೀತಿ ಅನ್ಕೊಂತೀರಾ. ಆದರೆ ನಿಮ್ಮ ಗ್ರಹಗತಿಗಳು ನಿಮ್ಮ ಹಾರೋಸ್ಕೋಪಲ್ಲಿ ಏನಿದೆ ಅನ್ನೋದ್ರ ಮೇಲೆ ಅದೆಲ್ಲನೂ ಡಿಪೆಂಡ್ ಆಗುತ್ತೆ ಅಲ್ವಾ. ಹಾಗಾಗಿ ಒಮ್ಮೆ ನಿಮ್ಮ ಒಂದು ಹಾರೋಸ್ಕೋಪ್ನ ಒಂದ್ಸತಿ ತೋರಿಸ್ಕೊಳ್ಳಿ. ನಿಮ್ಗೇನಾದರೂ ಅದ್ರ ಬಗ್ಗೆ ಮಾಹಿತಿ ಬೇಕಿತ್ತು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಅಂದರೆ ಎಲ್ಲ ಗ್ರಹಗಳಿಗೆ ಸಂಬಂಧಪಟ್ಟಿದ್ದು ಮತ್ತು ನಿಮ್ಗೆ ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ತಕ್ಕನಾಗಿ ಅಥವಾ ಆರೋಗ್ಯ ಸಮಸ್ಯೆಗಳಿರ್ಬೋದು, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ತಕ್ಕನಾಗಿ ನಾವು ಕ್ರಿಸ್ಟಲ್ಸ್ನ ಪ್ರೊವೈಡ್ ಮಾಡ್ತೀವಿ. ಹಾಗಾಗಿ ಅದು ಎಲ್ಲ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ನಿಮ್ಮ ಬಗ್ಗೆ ನೀವು ವಿಚಾರಿಸ್ಕೋಬಹುದು. ಇನ್ನು ಇವಿಷ್ಟು ಕಟಕ ರಾಶಿಯವರ ಈ ತಿಂಗಳ ಭವಿಷ್ಯವಾಗಿತ್ತು.